ಓಹ್, ಏನಪ್ಪ ಇನ್ನೋರು ಚೆನ್ನಾಗಿದ್ದಾರಾ? ಚೆನ್ನಾಗಿದ್ದೀರಾ ಇನ್ನೋರೇ?
ಹ್ಞೂ ಅಮ್ಮ, ನಾವು ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ?
ಅಯ್ಯೋ, ಏನು ಚಂದ ನಮ್ಮದು ಊರು ಹೋಗುವಂಥದ್ದೇ, ಕಾಡು ಬಾ ಅಂತದೆ, ನಮ್ದೇನು ಚಂದ.
ಯಾಕಂಗಂದಿರಿ? ಮಗ ಸೊಸೆ ಒಳ್ಳೆಯವರು, ಇನ್ನೇನಾಗಬೇಕು ನಿಮಗೆ? ಆರಾಮಾಗಿರಿ.
ಅಯ್ಯೋ ಹೂವ, ನನ್ನ ಶ್ವಾಸು ಒಳ್ಳೆಯವಳು, ನನ್ನ ಮಗನು ಒಳ್ಳೆಯವನೇ ಕಣಪ್ಪ. ಸುಮ್ಮನೆ ಇಲ್ದವದೆಲ್ಲನೂ ಹೇಳ್ಬೇಡ್ದು.
ಏ, ನಮ್ಗೆ ಗೊತ್ತಿಲ್ವಾ ಬಿಡಿ, ನಿಮ್ಮ ಮಗನೂ ಅಷ್ಟೇ, ನಿಮ್ಮ ಸೊಸೆನೂ ಅಷ್ಟೇ, ತೂಗ್ಬಿಟ್ಟಾಗ ಅವ್ರಿಗೆ ಓದ್ಕೊಂಟುವೆ.
ಕಾಪಿ ಕುಡೀರಿ ಅಂದ್ರೆ ಬೇಡ ಅಂತೀರಲ್ಲ.
ಇಲ್ಲ ಕಣವ, ನಾನು ಕಾಫಿ ಜಾಸ್ತಿ ಕುಡಿಯೋಕಿಲ್ಲ. ಅಯ್ಯೋ ಸುಮ್ಮನಿರು, ಎಲ್ಲಿ ಹೋಗ್ಲಿ ಟೀ ಕಾಫಿ ಟೀ ಕಾಫಿ ಅನ್ಕೊಂಡು ಕುಡ್ದು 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 ಆಗ ಗ್ಯಾಸ್ಟ್ರಿಕ್ನಾಗ ಆಗ್ಬಿಟ್ಟು ಡಾಕ್ಟ್ರು ಕಂಡೀಷನ್ ಬಿಟ್ಬಿಡಿ ಅಂತಂದ್ರ ಜೀವಕ್ಕಿಂತ ಹೆಚ್ಚ ಬೇಡ ಅಂತ ಸುಮ್ಮನಾದೆ.
ಮಜ್ಜಿಗೆ ನಾರೇ ತರೋಣ ಒಂಚೂರ ಕುಡೀರಿ ಮಜ್ಜಿಗೆ ನಾರೇ.
ಅಯ್ಯೋ, ಈ ಚಳಿಲಿ ಅಂತೆ ಮಜ್ಜಿಗೆ ಸುಮ್ಮನಿರವ, ಯಾ ಮಜ್ಜಿಗೆನೂ ಬೇಡ ಏನು ಬೇಡ, ಈ ಚಳಿಲಿ ಮಜ್ಜಿಗೆ ಬೇರೆ ಕುಡ್ಕೊ ಕೂತ್ಕೊಳ್ಳಿವೆ.
ಅಯ್ಯೋ, ಏನು ಒಸಿ ಕೊರೆ ಒಸಿ ಚಳಿಯ ಬುದಿ, ಭಾಳ ಚಳಿ ಈಗ ಕಣ್ಣು ಹೇಳಿ.
ಓ, ಭಾಳ ಚಳಿ ಚಳಿ. ಇದು ಎಲ್ಗೋದ ನಿಮ್ಮ ಅಮ್ಮಗ?
ಒಳಗ ಅವನಲ್ಲಪ್ಪ ರಾಜು ಏನೋ ಫೋನ್ ಮಾಡಿತ್ತಂತಲ್ಲ.
ಅದಕ್ಕೆ ಬಂದೆ. ಆ, ಹೇಳಿದ್ರು ಎಲ್ಲ ವಿಷಯನೂ ಮಾತಾಡೋರೆ, ಕುಲಂಕುಷವಾಗಿ ಮಾತಾಡ್ಕೊಂಡಿದ್ದೀವಿ, ಏನು ಎಂತು ಅಂತ ಎಲ್ಲ ಮಾತಾಡ್ಕೊಂಡು ಆಗದೆ ಆ, ನೋಡದೆ ಎಲ್ಲ ಹೇಳೋರೆ ನಿಮ್ಮ ಮಗ, ನಿಮ್ಮ ಯಜಮಾನ್ರು ಹೇಳೋರೆ ಕಣವ, ಎಲ್ಲನೂ ಮಾತಾಡೋರೆ, ನೀವೇನು ತಲೆಗೆಡ್ಸ್ಕೊಬೇಡ ಸುಮ್ಮನಿರು. ಅದಕ್ಕೆ ನಿಮ್ಮ ಮಗನ ಕೇಳೋದಕ್ಕ ಬಂದೆ, ಏನು ಪತ್ತೆನೇ ಇಲ್ವಲ್ಲ? ಆ, ಕರೀರಿ ಕೇಳ್ತೀನಿ, ನಾಳೆ ದಿವಸಕ್ಕೆ ಹಂಗೆ ಹಿಂಗೆ ಅಂತ ಅನ್ಬೇಡ್ದಲ್ಲ, ಅದಕ್ಕೆ ಕೇಳ್ಕೊಳ್ಳೋದ ಅಂದ್ಬಿಟ್ಟು ಅಷ್ಟೇ.
ಅಯ್ಯೋ, ಅವನ್ನೇನು ಕೇಳೋದು ಬುದಿ, ಇಷ್ಟ ಇಲ್ಲ ಕಣ್ ಬುಡಿ ಅವನಿಗೆ. ಅವೇನು ಕಂಡ್ರೆ ಆಯ್ಕಿಲ್ಲ, ಮಕ್ವೇ ಕಂಡ್ರೆ ಆಯ್ಕಿಲ್ಲ, ಇನ್ಯಾಕೆ ಬಲವಂತ ಮಾಡಿರಿ, ಅದಕ್ಕೆ ಮಾಡ್ಬಿಡೋದ ಅನ್ಬಿಟ್ಟು ಏನೋ ಮಾತಾಡ್ಬೇಕು ಅಂತಾರ ಏನಾರು ಮಾತಾಡ್ಲಾ?
ಐನೂರೇ ಏನು ಹೇಳಿ, ಚೆನ್ನಾಗಿದ್ಯಪ್ಪ ಪ್ರಮೋದ? ಹಾಂ ಚೆನ್ನಾಗಿದ್ದೀನಿ. ಅಲ್ಲ ಕಣಪ್ಪ, ಮದುವೆ ಇಷ್ಟ ಇಲ್ಲ ಅಂತ ಮದುವೆಗಿಂತ ಮುಂಚೆ ಹೇಳ್ಬೇಕಲ್ವಾ? ಈಗ ಹೇಳಿದ್ರೆ ಹೆಂಗೆ, ಈಗ ಹೇಳಿದ್ರೆ ಹೆಂಗೆ ಹೇಳು? ಅಯ್ಯೋ, ನಂಗೆ ಇಷ್ಟನೇ ಇರಲಿಲ್ಲ, ನಾನು ಮೊದಲೇ ಹೇಳಿದೆ ಅವ್ರಿಗೆ, ಹಂಗೂ ಬಲವಂತದಿಂದ ಹಂಗೆ ಇದು ಮಾಡಿಬಿಟ್ರು. ಸರಿ ಬಿಡು, ಆಗಿದೆ ಆಗೋಯ್ತಪ್ಪ. ನೋಡಪ್ಪ, ಅದಕ್ಕೆಲ್ಲ ಏನು ಮಾಡೋಕ್ಕಾಗಿಲ್ಲ, ಏನೋ ನಿಮ್ಮ ತಂದೆ ತಾಯಿ ಒಳ್ಳೇದಾಗಲಿ ಅಂತಲೇ ಮಾಡವ್ರೆ, ಮಕ್ಳಿಗೆ ಯಾರು ಕೆಟ್ಟದಾಗಲಿ ಅಂತ ಮಾಡೋಕ್ಕಿಲ್ಲ. ಆಯಿತು, ಇವಾಗ ಏನಪ್ಪ ನಿನ್ನ ತೀರ್ಮಾನ? ಆ, ನಿಮ್ಮ ಅಪ್ಪ ಮನೆ ಹತ್ರ ಬಂದಿದ್ರು, ಆ, ಅದೇನೋ ನಿನ್ನ ಹೆಂಡ್ತಿಗೆ ಬೇರೆ ಮದುವೆ ಮಾಡ್ತಾ ಇದ್ದಾರಂತಲ್ಲ, ಅದಕ್ಕೆ ನೀನು ಒಪ್ಪಿಗೆ ಅದೇ ತಾನೇ? ನಾಳೆ ದಿವಸಕ್ಕೆ ಹಂಗೆ ಹಿಂಗೆ ಅಂತ ಹೇಳಂಗಿಲ್ಲ. ಆ, ಅದಕ್ಕೋಸ್ಕರ ನೀನು ಕೇಳಕ್ಕೆ ಬಂದು. ಅಲ್ಲ ಬುದ್ಧಿ, ಇವ್ರಿಗೇನು ಬುದ್ಧಿ ಇಲ್ವಾ ಹೇಳಿ ನೀವೇ? ಯಾರು ನಿಗೇಕಿಲ್ವಾ? ಸೊಸೆಗಾರ ಮದುವೆ ಮಾಡ್ತಾರೆ ನಿಂತ್ಕೊಂಡಾರ? ಆ
ಅಲ್ಲಕಲ್ಲ ಯಾಕೆ ನಗ್ದರು? ನೀನು ಅಚ್ಚುಕಟ್ಟಾಗಿ ಬಾಳಿರ್ತಾನೆ, ಅಚ್ಚುಕಟ್ಟಾಗಿ ಬಾಳಿದ್ರೆ ಯಾಕೆ ಇಷ್ಟೆಲ್ಲ ಇದಾಗಬೇಕಾಗಿತ್ತು? ನೀನು ಯಾವಾಗಿದ್ದೀರ ಅವಳು ನಾವ್ಯಾಕೆ ಬೇರೆ ತಕ್ಕ ಮಾಡವು? ಈಗಲೂ ಹೇಳು ಚೆನ್ನಾಗಿರ್ತೀನಿ ಕಣಮ್ಮ ಅಂತವ.
ನನಗಿಷ್ಟ ಇಲ್ಲ ನನಗೆ.
ನೋಡಿ ಬುದಿ, ಇವ್ನಿಗೆ ಇಷ್ಟ ಇಲ್ದೋದ್ಮೇಲೆ ಹೆಣ್ಣಿನ ಬಾಳ ಹಾಳು ಮಾಡೋಕ್ಕಾಗದ? ಅದಕ್ಕೆ ತಾನೇ ನಾವು ಎಲ್ಲಾರು ನೋಡ್ಬಿಟ್ಟು ಮಾಡೋದಂತ ಬಟಾಡ್ತಿರೋದು. ಬುದ್ಧಿ ನಮ್ಗೆ ಗೊತ್ತು. ಒಂದ್ ದಿವಸ ಹೆಣ್ಣ ಮದುವೆ ಆದ್ಮೇಲೆ ಮನೆ ಲಕ್ಷಣ ಮಾತಾಡ್ಸಿಲ್ಲ, ಕತೆ ಇಷ್ಟ ಇಲ್ವಂತೆ ಅವ್ನಿಗೆ. ಇರ್ಲಿ ಬಿಡಿ, ಬೇಡ ಅದು ಯಾಕೆ ಅವನ ತೊಂದರೆ ತಗೋಬೇಕು ಬುದ್ಧಿ? ಅದಕ್ಕೆ ತೀರ್ಮಾನ ಮಾಡ್ಕೊಂಡಿಬೇಕನ್ ಬುದ್ಧಿ. ಇವ್ನಿಗೆ ಇಷ್ಟ ಇಲ್ಲ ಅಂದ್ಮೇಲೆ ಯಾಕೆ ಬಲವಂತ ಮಾಡಬೇಕು? ಬೇಡವೇ ಬೇಡ. ಬೆಳಗ್ಗೆನಾರೇ ಅಚ್ಚುಕಟ್ಟಾಗಿರುತ್ತೆ ನೋಡಿ ಬುದ್ಧಿ, ಅದು ಎಷ್ಟಾರೆ ಖರ್ಚಾಲಿ. ಇವತ್ತು ನಮ್ಮ ತಪ್ಪಾಗದೆ ಬುದ್ಧಿ, ನಮ್ಮಿಂದವ ಬೆಳಗ್ಗೆ ಭಾಳ ಅನ್ಯಾಯ ಆಗದೆ. ನಾವು ಮಾಡ್ಕೊಬೇಡ್ದಾಗಿತ್ತು. ಏನು ಮಾಡಿರಿ ಮಾಡ್ಕೊಬಿಟ್ಟು ಇವನು ಇವತ್ತರ ನಾಳೆ ಸರಿ ಐತಾನೆ ಅಂತ. ಇವ್ನು ಸರಿಯಾಗ ಮಟನೇ ಇಲ್ವಲ್ಲ ಇನ್ನೇನು? ಇಲ್ಲ, ಈ ಈಗಲೂ ಹೇಳಿ ಬಾಯ್ಬಿಟ್ಟು ನನ್ನ ನೆಟ್ಟಿ ಕೂಡ ಚೆನ್ನಾಗಿರ್ತೀನಿ ಅಂತವ.
ಓಹೋ.
ನೋಡಿ ಏನಾರೇ, ನನ್ಗೆ ಇಷ್ಟ ಇಲ್ಲ. ನಾನು ಅವತ್ತು ಅಷ್ಟೇ ಇವತ್ತು ಅಷ್ಟೇ ಹೇಳ್ತಾ ಇರೋದು, ಇಷ್ಟ ಇಲ್ಲ ಇಷ್ಟ ಇಲ್ಲ ಇಷ್ಟ ಇಲ್ಲ. ಏನಾದರೂ ಮಾಡ್ಕೊಳ್ಳಿ, ನಂಗೇನು ಮಾನ ಮರುದಿ ಯಾರ್ದು ಹೋಯ್ತದೆ? ಅವಳ ಪಾಡ್ಗಳಿಗೆ ಡೈವರ್ಸ್ ಕೊಟ್ಟು ಕಳ್ಸ್ರೆ ಅವಳು ಮಾಡ್ಕೊಳಕಾರ ಮಾಡ್ಕೊತಾಳೆ, ಇಲ್ಲ ಆಳ್ ಬಾವಿಗೆ ಹೋಗಿ ಬೀಳ್ತಾಳೆ. ಅಲ್ಲ ಕಣಪ್ಪ, ಏನಪ್ಪ ಹಿಂಗೆ ಮಾತಾಡ್ತಾ ಇದ್ದೀನಿ ನೀನು? ಹಾಂ, ಏನು ಹೆಣ್ಮಕ್ಳು ಬಿಟ್ಟು ಬಿದ್ದಿರ್ತಾರ? ಅವ್ರ ಜೀವನದ ಜೊತೆ ಆಟ ಆಡ್ತಾರಪ್ಪ? ಹಾಂ, ಆಟ ಆಡ್ತಾರೆ ಹೇಳು. ಇದೆಲ್ಲ ಸರಿಯಿಲ್ಲಪ್ಪ. ನಿಮ್ಮ ತಂದೆಯವರೆಲ್ಲ ಹೇಳಿದ್ರು ನಿನ್ನ ಮದುವೆಗಿಂತ ಮುಂಚೆ ಹುಡುಗಿ ಇಷ್ಟಪಟ್ಟಿದ್ದಂತಲ್ಲ, ಅವೆಲ್ಲ ವಿಷಯನೂ ಗೊತ್ತಾಯ್ತು ನನಗೆ. ಎಲ್ಲ ಸೇರ್ಕೊಂಡು ಪ್ಲ್ಯಾನ್ ಮಾಡಿ ಮದುವೆ ಮಾಡಿರೋದು. ಏನು ಲವ್ ಮಾಡಿದಕ್ಷಣ ಮದುವೆ ಆಗಬೇಕು ಅಂತ ಏನು ಕಾನೂನು ಇದ್ದದ? ಆಯಿತು ಬಿಡಿ, ಸುಮ್ಮನೆ ಯಾಕೆ ಸುಮ್ಮನೆ ಮಾತಾಡಿ ಏನೋ ಪ್ರಯೋಜನ ಇಲ್ಲ. ಅದೇನು ಬೇಕೋ ಹೆಂಗೆ ಬೇಕೋ ಹಂಗೆ ಮಾಡ್ಕೊಳ್ಳಿ ಅವರು, ನನಗೂ ಅದಕ್ಕೂ ಸಂಬಂಧ ಇಲ್ಲ. ಅದಕ್ಕೇನಪ್ಪ ಹೇಳ್ತಾ ಇರೋದು, ನಾಳೆ ದಿನಕ್ಕೂ ಹಾಗೆ ಹೀಗೆ ಅಂತ ನೀನು ಕಿರಿಕ್ ಮಾಡಬಾರ್ದಲ್ಲ ಮದುವೆ ಮನೆಗೆ ಬಂದು, ಅದಕ್ಕೆ ಹೇಳ್ತಾ ಇರೋದು. ಆಮೇಲೆ ಬೇಗ ಅದೇನೋ ಡೈವರ್ಸ್ಗೆ ಅಪ್ಲೈ ಹಾಕ್ಬಿಡು. ಹಾಂ, ಅವಳೇ ಕೊಡ್ಲೇಳು ನಾನೇ ಕೊಡೋನೆ. ಅಲ್ಲ ಕಣಪ್ಪ, ಇವಾಗೇನು ಅವ್ಳು ಕೊಡ್ತೀನಿ ಅಂತ ಹೇಳ್ತಾ ಇಲ್ಲ, ನಿನ್ಗೆ ಇಷ್ಟ ಇಲ್ಲ ಅಂದಮೇಲೆ ಇನ್ನೇಕೆ ಪಾಪ ಹೆಣ್ಮಕ್ಳನ್ನ ಆ ಥರ ಹೊಟ್ಟೆ ಉರ್ಸ್ಬಾರ್ದು. ಹೇಳ್ತಾ ಇದ್ದೀನಿ ಕೇಳು. ಮೊದಲು ನೀನು ಡೈವರ್ಸ್ಗೆ ಅಪ್ಲೈ ಮಾಡು. ನಾವು ಇವಾಗ ಹುಡುಗನಿಗೆ ತೋರಿಸ್ಬಾರ್ದ, ನಾವು ಡೈವರ್ಸ್ ಕೊಟ್ಟಿದ್ದೀವಿ ಅಪ್ಲೈ ಮಾಡಿದ್ದೀವಿ ಅಂದರೆ ಬರ್ತಾರೆ, ಇಲ್ದಾರೆ ಯಾರು ಬರ್ತಾರೆ? ನಮ್ಗೆ ಬೇಡ ನನಗೆ ಅವಳು ಡೈವರ್ಸ್ ಕೊಡ್ತೀನಿ ಕಂದ್ಬಿಡಿ, ನಾನೇನು ಬೇಕು ಬೇಕು ಅಂತ ಇದ್ದಾನ. ಸರಿ ಸರಿ ಆಯಿತು ಬಿಡು. ಅದಕ್ಕೇನೆ ನಿನ್ನ ಅನಿಸಿಕೆ ಕೇಳೋಕ್ಕೇನೆ ನಾವು ಬಂದಿದ್ದು. ನಿಮ್ಮ ತಂದೆಯವ್ರ ಮನೆ ಹತ್ರ ಬಂದಿದ್ರು, ಒಂದು ಹುಡುಗಿ ಹುಡುಗ ನಮ್ಮ ಹುಡುಗಿಗೆ ಹುಡುಗ ನೋಡಿ ನಮ್ಮ ಸೊಸೆಗೆ ಅಂತ. ಅದಕ್ಕೋಸ್ಕರ ನಿನ್ನ ಕೇಳ್ಕೊಂಡು ಹೋಗ್ಬೇಕಲ್ಲಪ್ಪ, ನಾಳೆ ದಿವಸಕ್ಕೆ ನೀನು ಕಿರಿಕ್ ಮಾಡಬಾರ್ದಲ್ಲ. ಆ ಥರ ಮದುವೆಗಳೆಲ್ಲ ಸುಮಾರು ಮಾಡಿಸಿದ್ದೀನಿ ನಾನು. ಹಂಗೆ ನಾನು ಮುಂಚಿತವಾಗಿ ಹೋಗಿ ಅವ್ರ ಗಂಡನ ಪರ್ಮಿಷನ್ ತಗೋಬೇಕಲ್ಲ, ಹೋಗಿ ಮಾತಾಡ್ಕೊ ಬರೋಣ ಅಂದ್ಬಿಟ್ಟು ಹಂಗೆ ಬಂದೆ. ಸರಿ ಬಿಡು, ಇವಾಗ ನಿಂದೇನು ಅಭ್ಯಂತರ ಇಲ್ಲ ಅಂದಮೇಲೆ ಇನ್ನು ನಂಗೆ ನೆಮ್ಮದಿ ಆಯಿತು. ನೀನು ಕೇಳೋಂಥ ಅವಶ್ಯಕತೆನೂ ಇರಲಿಲ್ಲ, ಅದು ಡೈವರ್ಸ್ ಆಗಿಲ್ವಲ್ಲಪ್ಪ, ಅದೊಂದು ಕಾರಣಕ್ಕೆ ಅಷ್ಟೇ. ನಮ್ಮ ಅಪ್ಪ ಮನೆ ಸರಿ ಇಲ್ಲ ನನಗೆ, ಇನ್ಯಾಕೆ? ಅಲ್ಲ, ಅವಳು ಏನಾದ್ರು ಮಾಡ್ಕೊತಲ್ಲ, ಎಲ್ಲಾರು ಹಾಳು ಬಿದ್ದಿಗೂ ಹಾಳು ಬಾವಿಗೆ ಹೋಗಿ ಬೀಳಿ, ನಮ್ಗೆ ಯಾಕೆ? ಸುಮ್ಮನೆ ಒಳ ಹತ್ತಿಯಾಗ ಆಡ್ತಾವೆ ನಮ್ಮ ಮನೆಯವು, ಏನಾದ್ರು ಮಾಡ್ಕೊಳ್ಳಿ ಬಿಡು. ಏ ನೀನು ಅತಿಯಾಗ ಆಡ್ತಾ ಇರೋದು, ನಿಮ್ಮ ತಂದೆ ತಾಯಿ ತುಂಬ ಒಳ್ಳೆಯವರು. ಆ ಹುಡುಗಿಗೆ ಮೋಸ ಆಗಬಾರ್ದು ಅಂತ ಆ ಹುಡುಗಿಗೆ ಅಷ್ಟೊಂದು ಇದು ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ನಿನ್ನ ನಿನ್ನಿಂದಾಗಿರೋ ತಪ್ಪು ಅವ್ರು ಸರಿ ಮಾಡ್ತಾ ಇದ್ದಾರೆ, ಅದನ್ನ ನೀನು ಅರ್ಥ ಮಾಡ್ಕೊಂಡಿನ.
ಅವೆಲ್ಲ ಅರ್ಥ ಬಿಟ್ಟವ ಇವನ್ಗೆ, ಅವೆಲ್ಲ ಅರ್ಥ ಹಾಕಿಲ್ಲ ಬಿಡಿ.
ಸರಿನಪ್ಪ, ನೀನು ಕೇಳಬೇಕಾಗಿತ್ತು ಅದಕ್ಕೋಸ್ಕರ ಅಷ್ಟೇ. ಏನಾರು ಮಾಡ್ಕೊಳ್ಳಿ ಬಿಡಿ ಬುದಿ, ನಾವು ಯಾಕೆ ಮಾತಾಡಬೇಕು ಸುಮ್ಮನೆ, ನಾವು ಮಾತಾಡಿ ಯಾಕೆ ನಿಶ್ಚಲಬೇಕು ಬಿಡಿ. ಏನಾರು ಮಾಡ್ಕೊಳ್ಳಿ, ನನಗೇನು, ನಾನು ಯಾವಕ್ಕೂ ತಲೆಗೆಡ್ಸ್ಕೊಳಕ್ಕಿಲ್ಲ. ನಾನು ಏನೋ ಒಂದು ಸಚ್ಚಂದ ಎರಡು ಸಚ್ಚಂದ ಏನಾರು ಅವ್ಳ ಜೀವನ ನೋಡ್ಕೊತಲ್ಲಪ್ಪ, ಗೊತ್ತಿಲ್ವಾ? ಡೈವರ್ಸ್ ಕೊಟ್ಟು ಬಿಸಾಕಿದ್ರೆ ಎತ್ತಾಗಾರು ಹೋಗಿ ಸಾಯಲ್ಲ ನಮಗೇನು. ಅದು ಬಿಟ್ಬಿಟ್ಟು ಇವರು
ಅಲ್ಲ ಕಲ ಮಗ, ನಿನಗೆ ಯಾಕ್ಲ ಹೊಟ್ಟುರಿ? ಅಲ್ಲ ಹೊಟ್ಟೆ ಉರಿ ಯಾಕೆ ಪಟ್ಕತೆ ಇದೆಯೇ? ಇಷ್ಟ ಇದ್ರೆ ನನ್ಗೆ ಇಷ್ಟ ಅಂತ ಬೊಗಳು, ಚೆನ್ನಾಗಿರೋ ಬೆಣ್ಣು ಕುಟ್ಟೆ ಬೇಡ ಅಂತಿದಾರ. ಅಯ್ಯೋ ಅತ್ತೆ, ಏನೋ ಹೊಟ್ಟೆ ಉರಿಗೆ ಮಾತಾಡ್ಕತ್ತಾನೆ ಸುಮ್ಕಿರಿ.
ಇದೊಳ್ಳೆ ಸರಿ ಆಯ್ತು, ನಾನೇ ಕೊಟ್ಟೆ ಉರಿ ಮಾಡನೆ, ಏನಾರು ಮಾಡ್ಕೊಳ್ಳಾಕು.
ಹೊಟ್ಟೆ ನೋವು ಬಂದ ನಂಗೆ ಆಡ್ತಾನೆ ಬಿಡ್ರತೆ, ಆಡ್ಕೊಳ್ಳತ್ತೆ ಬುದಿ. ಅವನ ಬಗ್ಗೆ ತಲೆಗೆ ಎಡ್ಸ್ಕೋಬೇಡಿ. ಇವತ್ತು ಅವೆಣ್ಣು ಜವಾಬ್ದಾರಿ ನಮ್ದು. ಪಾಪ ಗಂಡು ತಿನ್ಕೊಂಡವ್ರು ಅವ್ವ ಏನಂತ ಮದುವೆ ಮಾಡಕ್ಕಾಗದು? ಅದಕ್ಕೆ ಈಗ ಅವಮ್ಮ ಮಾಡೋದಕ್ಕೂ ನಾವು ಮಾಡೋದಕ್ಕೂ ವ್ಯತ್ಯಾಸ ಅದೇ. ನಮ್ಮ ಮಗನೇ ಸರಿ ಇಲ್ಲ ಅಂದ್ಕೊಂಡು ಹೇಳ್ಕೊಂಡು ನಾವು ನೋಡಿ ಮಾಡ್ತೀವಿ.
ಹ್ಞೂ ಹೇಳು ಹೇಳು, ಎಲ್ಲರಿಗೂ ಹೇಳು, ನನ್ನ ಮೊಮ್ಮಗ ಸರಿ ಇಲ್ಲ ಸರಿ ಇಲ್ಲ ಅಂತ ಹೇಳ್ಕಪ್ಪ ಆ ಕಡೆಯಿಂದವ. ಅದೇನು ಬುದ್ಧಿ ಕಲ್ತಿದ್ದೀರೋ, ಮನಗ್ ಮಾರಿ ಊರ್ಗುಪ್ಕಾರಿ.
ಮುತ್ಲ ಬಾಯ ನ್ಯಾಯ ಇರೋ ಕಡಿಕ್ ಮಾತಾಡ್ಬೇಕು ಹೊರ್ತು ಇಲ್ದ ಒಂದ್ ಕಡಿಕಲ್ಲ ಮಾತಾಡೋದು. ಅವೆಣಿಗೆ ಮಗ ಕೊಟ್ಟು ಮಗ ಮಾತಾಡಿದೀಯ ನೀನು, ಇಷ್ಟು ದಿವಸ ಆಗದಲ್ಲ ಮಾತಾಡ್ತಾ ಕುಂತವನೇ ನಾಚಿಲ್ದಾನೆ.
ನಾನು ಯಾಕೆ ಮಾತಾಡೋದು, ನಂಗೇನು ಹುಚ್ಚ, ನಂಗೆ ಇಷ್ಟ ಇಲ್ಲ ನಂಗೆ ಮಾತಾಡೋಕ್ಕೆ.
ಬ್ಯಾಡ ಬಿಡು, ನಿನ್ನೆ ಯಾರು ಕಾಲ್ ಕರ್ತಾ ಇದಾರು ಮಾತಾಡು ಮಾತಾಡು ಅಂದ್ಬಿಟ್ಟು ಇದೊಳೆ ಸರಿ ಆಯ್ತು ನಿಂದುವೆ.
ಸರಿ ಸರಿ ಬಿಡು, ಆಯಿತು.
ಐನೂರೇ ಎಲ್ಲಾನು ಮಾತಾಡೋರಲ್ವ ನಮ್ಮ ಮನೆಯವರು?
ಹಾಂ ಹಾಂ, ರಾಜು ಎಲ್ಲ ವಿಷಯನೂ ಹೇಳಿದ್ದಾರೆ, ನೀವೇನು ತಲೆ ಕೆಡಿಸ್ಕೋಬೇಡಿ ಬಿಡಿ, ವ್ಯವಸ್ಥೆ ಮಾಡೋಣ ಆಯ್ತಾ? ನೀವು ಯಾವ್ದಕ್ಕೂ ತೊಂದರೆ ತಗೋಬೇಡಿ ಬಿಡಿ, ಕೊಡ್ತೀನಿ, ಟೈಮ್ ಆಗುತ್ತೆ.
ಸರಿ ಬುದ್ಧಿ ಆಯ್ತು, ಹೋಗ್ಬಿಟ್ಟು ಬನ್ನಿ. ನೋಡತ್ತೆ ಹೆಂಗ್ ಹೊಟ್ಟೆ ಉರ್ಕೊಬಿಟ್ಟವ್ನೆ ಅಂದ್ಬಿಟ್ಟು. ಉರ್ಕಳ್ಳಿ ಉರ್ಕಳ್ಳಿ ಸುಮ್ನಿರವ, ಉರ್ಕಳ್ಳಿ ಹೊಟ್ಟೆಯ ನನ್ನ ಮಗ ಉರ್ಕಳ್ಳಿ ಸುಮ್ನಿರು. ಅಲ್ಲ ಇರ್ತೀಕು ಚೆನ್ನಾಗಿರ್ತೀನಿ ಅಂತ ಗೊತ್ತಾ ಇದ್ದದ ನೋಡೋನ್ ಬಾಯ್ಲಿ. ಇಷ್ಟು ದಿವಸ ಆದ್ರೂ ಒಂದ್ ದಿವಸ ವೇಣುನ್ ಕೊಟ್ಟು ಮಾತಾಡಿಲ್ಲ ಮುಟ್ಟಿಲ್ಲ, ಆಡ್ತಾನೆ ಅವತಾರ್ವ ಅವತಾರ್ವ. ಹಾ ಸರಿ ಬಿಡಿಯತ್ತೆ, ಅವನ ಬುದ್ಧಿ ಕಲಿಸ್ಲೇಬೇಕು ಕತೆ, ಇಲ್ಲ ಸರಿ ಹಾಕಿಲ್ಲ ಕಣ. ಹೊಟ್ಟೆ ಉರಿತದೆ ಅವನಿಗೆ, ಕರುಬುಲ್ನಾಗ ಆಡ್ತಾನೆ ನೋಡಿ ಹಂಗಾಡನು ಅಂದ್ಬಿಟ್ಟು ಬಿಟ್ಬಿಡ್ಬೇಕಂತೆ ವೆಣ್ಣ ಪಾಪ, ಏನಾರು ಮಾಡ್ಕೊಳ್ಳಿ ಅಂದ್ಬಿಟ್ಟು ಎಷ್ಟು ಮಟ್ಟಿಗೆ ಹೇಳ್ತಾರೆ. ನಿಜಕ್ಕೂ ನನ್ನ ಮಗನ ಅನಿಸ್ಬೇಕಂತ ಇವನು. ಅದೇ ನಾವು ಅದೇನು ಕೇಳ್ಗಾಲ್ದು ಬುದ್ಧಿ ಕಲ್ತಿದ್ವನು. ನನ್ನ ಮಗನೂ ಹಿಂಗೆ ಕಲ್ತಿಲ್ಲ, ನೀನು ಕಲ್ತಿಲ್ಲ, ಯಾರವ ಹಿಂಗೆ ಕಲ್ತಿದ್ರು ಅವ್ವ. ಏನಾರು ಮಾಡ್ಕೊಳ್ಳಿ ಸುಮ್ಮನೆ ಮಗ, ಇವನು ಸರಿಯಾಗಿ ಬುದ್ಧಿ ಕಲಿಸ್ಲೇಬೇಕು ಕಣ, ಇಲ್ಲ ಅಂದ್ರೆ ಆದದ. ಅಯ್ಯೋ ಪೊಲೀಸ್ ಹಾಕಿರೋರು ಒಳ್ಳೆಯವ್ರು ಸಾಕಿಲ್ಲ ಅನ್ನಂಗಿದ್ದದತ್ತೆ. ಪಾಪ ಅವರು ಎಷ್ಟೊಂದು ಒಳ್ಳೆ ಜನ, ಅವ ಅಕ್ಕನ ಅಣ್ಣನುವೆ. ಇವನ್ ಯಾಕೆ ದುರ್ಬುದ್ಧಿ ಕಲ್ತಿದ್ದಾನು? ಕಲೀಲಿ ಸುಮ್ನೀರು ಸುನೀತಾ, ಅವನಿಗೆ ಒಳ್ಳೇದು ಸುಮ್ನೀರು. ಅವ್ನು ಕಲ್ತಿರೋದು ಅವನಿಗೆ ಒಳ್ಳೇದು, ಯಾಕೆ ತಲೆಗೆ ಕೆಡ್ಸ್ಕೋಬೇಕು, ಸುಮ್ನೀರು ನೀನು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.